ಪ್ರೀತಿಯ BASAVA TV ವೀಕ್ಷಕ ಬಂಧುಗಳಿಗೆ ಬಸವ ಯೋಗ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಬೆನ್ನು ನೋವಿಗೆ ಸರಳವಾದ ಆಸನಗಳನ್ನು ತಿಳಿದುಕೊಂಡಿದ್ದೀರಿ. ಮುಂದುವರಿದ ಭಾಗವನ್ನು ಇಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಪ್ರಾರ್ಥನೆಯೊಂದಿಗೆ ನಮ್ಮ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿ ಕುಂತ್ಕೊಳ್ಳಿ. ವಜ್ರಾಸನದಲ್ಲಿದ್ದೀವಿ. ಎರಡೂ ಕರಗಳನ್ನು ಜೋಡಿಸಿ ನಮಸ್ಕಾರ ಮುದ್ರವನ್ನು ಮಾಡೋಣ. ಅಂಗೈಗಳನ್ನು ಜೋಡಿಸಿ, ನಿಮ್ಮ ಜೋಡಿಸಿದ ಎರಡೂ ಕೈಗಳು ಮೊಣಕೈಗಳು ಸ್ಟ್ರೈಟ್ ಆಗಿರಲಿ. ನಿಮ್ಮ ಹೆಬ್ಬೆಟ್ಟು ಹೆದೆಗೂಡಿಗೆ ತಾಗಿರಲಿ. ಬೆನ್ನು ಕುತ್ತಿಗೆ ಎಲ್ಲ ನೇರ ಮಾಡಿ ಕುಂತಿ ಕಣ್ಣನ್ನು ಮುಚ್ಚಿ ನಿಮ್ಮ ದೃಷ್ಟಿಯು ತುದಿ ಮೂಗಿನ ಹೊರಳೆ ಕಡೆ ಇರಲಿ. ಉಸಿರನ್ನು ತಗೊಬೇಕು. ಉಸಿರನ್ನು ಬಿಡ್ತಾ ಓಂಕಾರವನ್ನು ಹೇಳೋಣ. ನಿಮ್ಮ ಎರಡೂ ಕರಗಳನ್ನು ಉಜ್ಜಿ ಆ ಬಿಸಿಯನ್ನು ಕಣ್ಣಿಗೆ ಕೊಟ್ಕೊಳ್ಳಿ. ನಿಧಾನವಾಗಿ ಕಣ್ಣನ್ನು ಬಿಡ್ತಾ ನಿಮ್ಮ ಎರಡೂ ಅಂಗೈಗಳನ್ನು ನೋಡಿ. ಭೂನಮನಾಸನ. ಎರಡೂ ಕೈಗಳನ್ನು ಹಿಂದೆ ಕಟ್ಕೊಳ್ಳೋಣ. ಮೇಲ್ ನೋಡಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡ್ತಾ ಮುಂದೆ ಬಾಗ್ತಾ ಬರೋಣ. ಭೂಮಿ ತಾಮಿಯಲ್ಲಿ ಕ್ಷಮೆಯನ್ನು ಯಾಚಿಸೋಣ. ಹಾಗೆ ನಿಧಾನವಾಗಿ ಉಸಿರನ್ನು ಎಳ್ಕೊತ ಸಮಸ್ಥಿತಿಯಲ್ಲಿ ಕುಂತ್ಕೊಂಡು ಹಿಂದಿನ ಸಂಚಿಕೆಯನ್ನು ಸೂರ್ಯ ನಮಸ್ಕಾರದ ಮುಖಾಂತರ ಪ್ರಾರಂಭವನ್ನು ಮಾಡೋಣ. ಮೊದಲಿಗೆ ಸೂರ್ಯ ನಮಸ್ಕಾರವನ್ನು ಮಾಡೋಣ. ಮೊದಲನೇ ಹಂತ ಸಮಸ್ಥಿತಿಯಿಂದ ನಮಸ್ಕಾರಾಸನಕ್ಕೆ ಹೋಗೋಣ. ಓಂ ಮಿತ್ರಾಯ ನಮಃ. ನಿಧಾನವಾಗಿ ಉಸಿರನ್ನು ಹೇಳ್ಕೊಂತ ಎರಡೂ ಕೈಗಳನ್ನು ಭುಜದ ನೇರವಾಗಿ ತನ್ನಿ. ಅಂಗೈಯನ್ನು ಮೇಲ್ಮುಖ ಮಾಡಿಕೊಂಡು ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕಾರ ಮುದ್ರಕ್ಕೆ ಬರೋಣ. ಜೋಡಿಸಿದ ಕೈಗಳು ಎದೆಗೂಡಿಗೆ ತಾಗಿರಬೇಕು. ಮುಂದೆ ನೋಡಿ, ಉಸಿರಾಟದ ಸ್ಥಿತಿಯನ್ನು ಇರಲಿ. ಎರಡನೇ ಹಂತ ಊರ್ಧ್ವಾಸನ. ನಿಧಾನವಾಗಿ ಉಸಿರನ್ನು ಎಳ್ಕೊಂತ ಎರಡೂ ಕೈಗಳನ್ನು ಹಿಂದೆ ತನ್ನಿ, ಕಾಲುಗಳು ನೇರವಾಗಿರಲಿ, ಸೊಂಟವನ್ನು ಮುಂದೆ ದಬ್ಬಿ ಉಸಿರಾಟವನ್ನು ಆಡೋಕ್ಕೆ ಟ್ರೈ ಮಾಡಿ. ಮತ್ತೆ ಉಸಿರನ್ನು ಹೊರ ಹಾಕ್ತಾ ಹಸ್ತಪಾದಾಸನ. ನಿಧಾನವಾಗಿ ಮುಂದೆ ಬಾಗ್ತಾ ಬರೋಣ. ಸಾಧ್ಯವಾದರೆ ನಿಮ್ಮ ಎರಡೂ ಕೈಗಳನ್ನು ಕಾಲಿನ ಪಕ್ಕದಲ್ಲಿ ಇಟ್ಟು ಅದಕ್ಕೆ ಹಣೆಯನ್ನು ಮೊಣಕಾಲಿಗೆ ತಾಕ್ಸೋದಕ್ಕೆ ಟ್ರೈ ಮಾಡ್ತಾ ಬರೋಣ. ಉಸಿರನ್ನು ಹೊರ ಹಾಕ್ತಾ ಹೋಗಲಿ. ಹಾಗೆ ನಿಧಾನವಾಗಿ ಏಕಪಾದ ಪ್ರಸರಣಾಸನ. ನಿಮ್ಮ ಬಲಗಾಲನ್ನು ಹಿಂದೆ ಹಾಕಿ ಉಸಿರಾಟವನ್ನು ಹಾಡ್ತಾ ಇರಿ. ದ್ವಿಪಾದ ಪ್ರಸರಣಾಸನ. ಎರಡೂ ಕಾಲುಗಳನ್ನು ಹಿಂದೆ ಚಾಚಿ ಬಾಡಿಯನ್ನು ಇಳಿಜಾರಿನ ರೀತಿ ನಿಲ್ಲಿಸಿ ಮುಂದೆ ನೋಡಿ. ನಿಮ್ಮ ತುದಿ ಬೆರಳು ಮತ್ತು ಎರಡು ಅಂಗೈಗಳ ಮೇಲೆ ದೇಹದ ತೂಕ ಸಮಾನಾಂತರವಾಗಿರಲಿ. ಮುಂದೆ ನೋಡಿ, ಉಸಿರಾಟವನ್ನು ಆಡ್ತಾ ಇರಿ. ಭೂದೂರಾಸನ. ನಿಧಾನವಾಗಿ ಉಸಿರನ್ನು ಹೊರ ಹಾಕ್ತಾ ತಲೆಯನ್ನು ಒಳಗಡೆ ಪುಷ್ ಮಾಡಿ. ನಿಮ್ಮ ದೃಷ್ಟಿ ಮೊಣಕಾಲುಗಳ ಕಡೆ ಹೋಗಲಿ. ಹಾಗೆ ಸಾಷ್ಟಾಂಗ ಪ್ರಣೀತ ಪಾದಾಸನ. ನಿಮ್ಮ ಎರಡೂ ಮೊಣಕಾಲುಗಳನ್ನು ನೆಲಕ್ಕಿಟ್ಟು ನಿಮ್ಮ ಎರಡೂ ಕೈಗಳ ಮಧ್ಯೆ ಎದೆಯನ್ನು ತಾಕಿಸಿ, ಸಾಧ್ಯವಾದರೆ ಗದ್ದ ಅಥವಾ ಹಣೆಯನ್ನು ತಾಕಿಸಿ ಉಸಿರಾಟವನ್ನು ಹಾಡ್ತಾ ಇರಿ. ಅಂದರೆ ನಮ್ಮ ದೇಹದ ಎಂಟು ಅಂಗಗಳು ನೆಲಕ್ಕೆ ತಾಗಿರಬೇಕು. ತುದಿ ಬೆರಳು, ಮೊಣಕಾಲು, ಎದೆ, ಅಂಗೈ, ಹಣೆ ಅಥವಾ ಗದ್ದವನ್ನು ತಾಕಿಸಿ. ನಿಮ್ಮ ನಾಭಿ ಅಂದರೆ ಹೊಟ್ಟೆಯ ಭಾಗ ನೆಲಕ್ಕೆ ತಾಗಬಾರ್ದು. ಭುಜಂಗಾಸನ. ನಿಧಾನವಾಗಿ ಉಸಿರನ್ನು ಎಳ್ಕೊತ ಮೇಲ್ಬೆಂಡಾಗಿ ಹಿಂದೆ ಬೆಂಡಾಗಿ ಎರಡೂ ಕಾಲುಗಳನ್ನು ಹಿಂದೆ ನೇರ ಚಾಚಿ ಕಾಲುಗಳನ್ನು ಜೋಡಿಸಿರಲಿ. ಉಸಿರಾಟವನ್ನು ಆಡಿ. ಹಾಗೆ ವಾಪಸ್ ಬರೋಣ. ಭೂದೂರಾಸನ. ಉಸಿರನ್ನು ಹೊರ ಹಾಕ್ತಾ ತಲೆಯನ್ನು ಒಳಗಡೆ ಪುಷ್ ಮಾಡಿ. ಏಕಪಾದ ಪ್ರಸರಣಾಸನ. ನಿಮ್ಮ ಬಲಗಾಲನ್ನು ಎರಡೂ ಕೈಗಳ ಮಧ್ಯೆ ಬರಲಿ. ಎಡಗಾಲಿನ ಮಂಡಿಯನ್ನು ನೆಲಕ್ಕೆ ತಾಕಿಸಿ ತಲೆಯನ್ನು ಎತ್ತಿ ಮುಂದೆಯನ್ನು ನೋಡಿ. ಹಾಗೆ ನಿಧಾನವಾಗಿ ಮತ್ತೆ ಹಸ್ತಪಾದಾಸನಕ್ಕೆ ಬರೋಣ. ಎರಡೂ ಕಾಲುಗಳನ್ನು ಮುಂದೆ ತನ್ನಿ. ಮೊದಲೇ ಹೇಳಿದಾಗೆ ನಿಮ್ಮ ಹಣೆಯನ್ನು ಕಾಲಿಗೆ ತಾಕ್ಸೋದಕ್ಕೆ ಪ್ರಯತ್ನ ಪಡ್ತಾ ಬರೋಣ. ಉಸಿರನ್ನು ಹೊರ ಹಾಕ್ತಾ ಹೋಗಲಿ. ಮತ್ತೆ ನಿಧಾನವಾಗಿ ಉಸಿರನ್ನು ಎಳ್ಕೊತ ಊರ್ಧ್ವಾಸನ.
ನಮಸ್ಕಾರ ಸ್ಥಿತಿ. ಹಾಗೆ ಮತ್ತೊಂದು ಸಾರಿ ಮಾಡ್ತಾ ಹೋಗೋಣ. ಎಡಗಾಲಿನಿಂದ ನಮಸ್ಕಾರ ಸ್ಥಿತಿಯಿಂದ ನೇರವಾಗಿ ಊರ್ಧ್ವಾಸನಕ್ಕೆ ಹೋಗೋಣ. ನಿಧಾನವಾಗಿ ಉಸಿರನ್ನು ಎಳ್ಕೊತ ಹಸ್ತಪಾದಾಸನ. ಉಸಿರನ್ನು ಹೊರ ಹಾಕ್ತಾ ಮುಂದೆ ಬಾಗ್ತಾ ಬರೋಣ.
ಕಾಲುಗಳು ನೇರವಾಗಿರಲಿ. ಎರಡು ಅಂಗೈಗಳನ್ನು ನೆಲಕ್ಕೊತ್ತಿ ನಿಮ್ಮ ಹಣೆಯನ್ನು ಕಾಲಿಗೆ ತಾಕ್ಸೋದಕ್ಕೆ ಪ್ರಯತ್ನ ಪಡ್ತಾ ಬನ್ನಿ. ಉಸಿರನ್ನು ಹೊರ ಹಾಕಿ. ಈಗ ನಿಮ್ಮ ಎಡಗಾಲು ಲೆಫ್ಟ್ ಲೆಗ್ಗನ್ನು ಹಿಂದೆ ಇಡಿ. ಏಕಪಾದ ಪ್ರಸರಣಾಸನ.
ಎಡಗಾಲಿನ ಮಂಡಿಯನ್ನು ನೆಲಕ್ಕೆ ತಾಕಿಸಿ ತಲೆಯನ್ನು ಎತ್ತಿ ಮುಂದೆ ನೋಡಿ. ದ್ವಿಪಾದ ಪ್ರಸರಣಾಸನ. ಎರಡೂ ಕಾಲುಗಳನ್ನು ಹಿಂದೆ ಚಾಚಿ ಜೋಡಿಸಿ ಬಾಡಿ ಸ್ಟಿಫಾಗಿ ನಿಂತ್ಕೊಳ್ಳಿ. ಇಳಿಜಾರಿನ ರೀತಿ ಇರಲಿ. ಮುಂದೆ ನೋಡಿ ಉಸಿರಾಟವನ್ನು ಹಾಡ್ತಾ ಇರಿ. ಭೂದೂರಾಸನ. ನಿಧಾನವಾಗಿ ಉಸಿರನ್ನು ಹೊರ ಹಾಕ್ತಾ ತಲೆಯನ್ನು ಒಳಗಡೆ,
ಎರಡೂ ಕೈಗಳ ಮಧ್ಯೆ ಒಳಗಡೆ ಒಲಿ. ನಿಮ್ಮ ಹಣೆ ಮೊಣಕಾಲಿನ ಕಡೆ ಬರ್ತಾ ಬರಲಿ. ಹಾಗೆ ಸಾಷ್ಟಾಂಗ ಪ್ರಣೀತ ಪಾದಾಸನ. ಎರಡು ಮೊಣಕಾಲುಗಳನ್ನು ನೆಲಕ್ಕಿಟ್ಟು
ಎರಡೂ ಕೈಗಳ ಮಧ್ಯೆ ಎದೆಯನ್ನು ತಾಕಿಸಿ. ಮೊದಲೇ ಹೇಳಿದ ಹಾಗೆ ಹಣೆ ಅಥವಾ ಗದ್ದವನ್ನು ನೆಲಕ್ಕೆ ತಾಕಿಸ್ಬೋದು. ನಿಮ್ಮ ನಾಭಿ ಭಾಗ ಅಂದರೆ ಹೊಟ್ಟೆಯ ಭಾಗ ನೆಲಕ್ಕೆ ತಾಗಿರಬಾರ್ದು. ಸಾಧ್ಯವಾದರೆ
ಹಣೆಯನ್ನು ಕೂಡ ತಾಗಿಸ್ಬೋದು.
ನಿಧಾನವಾಗಿ ಭುಜಂಗಾಸನಕ್ಕೆ ಹೋಗೋಣ. ಉಸಿರನ್ನು ಎಳ್ಕೊತ ಎರಡು ಕಾಲುಗಳನ್ನು ಹಿಂದೆ ಚಾಚಿ ಲೆಗ್ ಎರಡು ಹಿಮ್ಮಡಿಗಳನ್ನು ಜೋಡಿಸಿ ಮೇಲ್ ನೋಡಿ ಉಸಿರಾಟವನ್ನು ಹಾಡ್ತಾ ಇರಿ. ಹಾಗೆ ನಿಧಾನವಾಗಿ ಮತ್ತೆ ವಾಪಸ್ ಬರೋಣ. ಉಸಿರನ್ನು ಹೊರ ಹಾಕ್ತಾ ಭೂದೂರಾಸನಕ್ಕೆ.
ಮತ್ತೆ ಉಸಿರನ್ನು ಎಳೆದುಕೊಳ್ಳುತ್ತಾ ಏಕಪಾದ ಪ್ರಸರಣಾಸನ. ನಿಮ್ಮ ಲೆಫ್ಟ್ ಲೆಗ್ ಅಂದರೆ ಎಡಗಾಲನ್ನು ಮುಂದೆ ತರೋಣ. ಎರಡೂ ಕೈಗಳ ಮಧ್ಯೆ ಬರಲಿ.
ಬಲಗಾಲಿನ ಮಂಡಿಯನ್ನು ನೆಲಕ್ಕಿಟ್ಟು ತಲೆಯನ್ನು ಎತ್ತಿ ಮುಂದೆ ನೋಡಿ. ಹಸ್ತಪಾದಾಸನ. ನಿಧಾನವಾಗಿ ಎರಡೂ ಕಾಲುಗಳನ್ನು
ಮುಂದೆ ತಂದು ಹಣೆಯನ್ನು ಮೊಣಕಾಲಿಗೆ ತಾಗಿಸೋಕೆ ಟ್ರೈ ಮಾಡಿ. ಕಾಲುಗಳು ನೇರವಾಗಿರಲಿ. ನಿಧಾನವಾಗಿ ಉಸಿರನ್ನು ಎಳ್ಕೊಂತ ಊರ್ಧ್ವಾಸನ.
ನಮಸ್ಕಾರಾಸನ. ಸಮಸ್ಥಿತಿಯಲ್ಲಿ ನಿಂತ್ಕೊಳ್ಳೋಣ. ಪ್ರೀತಿಯ ಯೋಗ ಬಂಧುಗಳೇ, ಇಲ್ಲಿವರೆಗೂ ಸೂರ್ಯ ನಮಸ್ಕಾರವನ್ನು ಮಾಡುವುದನ್ನು ಅಭ್ಯಾಸ ಮಾಡುವುದನ್ನು ನೋಡಿದಿರಿ. ಈ ಸೂರ್ಯ ನಮಸ್ಕಾರ ಪ್ರತಿನಿತ್ಯ ಎಷ್ಟು ಸಾಧ್ಯನೋ ಅಷ್ಟು ಬಾರಿ ನೀವು ಮಾಡ್ತಾ ಹೋಗ್ಬೋದು. ಸೂರ್ಯ ನಮಸ್ಕಾರವನ್ನು ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಎಲ್ಲ ನರಗಳು ಚೈತನ್ಯಗೊಳ್ಳುತ್ತಾ ಇರ್ತವೆ. ಹಾಗಾಗಿ ರಕ್ತ ಸಂಚಾರ ಸರಾಗವಾಗಿ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳೋಕ್ಕೆ ಸೂರ್ಯ ನಮಸ್ಕಾರಗಳು ಪ್ರಮುಖವಾಗಿರುತ್ತದೆ. ಹಾಗೆ ಹಿಂದಿನ ಕಳೆದ ಸಂಚಿಕೆಯಲ್ಲಿ ನೋಡಿದ್ದೀವಿ ಬೆನ್ನು ನೋವಿಗೆ ನಿವಾರಣೆಗೆ ಮಾಡಬಹುದಾದಂತಹ ಕೆಲವು ಆಸನಗಳನ್ನು. ಅದರ ಮುಂದುವರಿದ ಭಾಗ ಬೆನ್ನು ನೋವಿಗೆ ಮಾಡಬಹುದಾದಂತಹ ಆಸನಗಳು. ಮೊದಲಿಗೆ ಸೇತು ಬಂಧಾಸನ. ಸೇತು ಬಂಧಾಸನವನ್ನು ಮಾಡುವ ವಿಧಾನ ವಜ್ರಾಸನದಲ್ಲಿದ್ದೀವಿ. ದಂಡಾಸನಕ್ಕೆ ಬರೋಣ. ನಿಧಾನವಾಗಿ ನಿಮ್ಮ ಬಲಗಾಲನ ಮುಂದೆ ಚಾಚಿ, ನಂತರ ಎಡಗಾಲನ ಮುಂದೆ ಚಾಚಿಕೊಳ್ಳೋಣ. ನಿಧಾನವಾಗಿ ಶವಾಸನ ಪೊಸಿಷನ್ಗೆ ಹೋಗೋಣ. ಹಿಂದೆ ಮಲಗೋಣ. ಮಲಗಿ ನಿಧಾನವಾಗಿ ಹಿಂದೆ ಮಲಗಿ ಬಲಗಾಲನ ಮಡಚಿ ಬಲಗೈಯಿಂದ ಬಲಗಾಲಿನ ಹ್ಯಾಂಕಲನ್ನು ಮಣಿಕಟ್ಟನ್ನು ಇಟ್ಕೊಳ್ಳೋಣ. ನಂತರ ಎಡಗಾಲನ್ನು ಮಡಚ್ಕೊಳ್ಳಿ. ಎಡಗೈಯಿಂದ ಎಡಗಾಲಿನ ಮಣಿಕಟ್ಟನ್ನು ಇಟ್ಕೊಳ್ಳೋಣ. ನಿಧಾನವಾಗಿ ಉಸಿರನ್ನು ಎಳ್ಕೊಂತ ಸೊಂಟವನ್ನು ಎತ್ತಿದಾಗ ಮೇಲೆ ನಿಮ್ಮ ಗದ್ದ ಎದೆಗುಡಿಗೆ ತಾಗಿರಬೇಕು. ಉಸಿರಾಟದ ಕ್ರಿಯೆ ಸಹಜವಾಗಿರಬೇಕು. ನಿಧಾನವಾಗಿ ಉಸಿರನ್ನು ಎಳ್ಕೊಂತ ಸೊಂಟವನ್ನು ಮಾತ್ರ ಮೇಲೆತ್ತುತ್ತಾ ಬನ್ನಿ. ಸಾಧ್ಯವಾದರೆ ಎರಡೂ ಕಾಲುಗಳನ್ನು ಜೋಡಿಸಿ ಉಸಿರನ್ನು ಆಡ್ತಾಯಿರಿ. ಇದೇ ಸ್ಥಿತಿಯಲ್ಲಿ ನಿಮಗೆ ಎಷ್ಟು ಸಾಧ್ಯನೋ ಹತ್ತರಿಂದ ಹದಿನೈದು, ಇಪ್ಪತ್ತು, ಮೂವತ್ತು ಸೆಕೆಂಡುಗಳ ಕಾಲ ಈ ಆಸನದಲ್ಲಿ ಇದ್ದು ನಂತರ ನಿಧಾನವಾಗಿ ವಾಪಸ್ ಬರೋಣ. ಬಲಗಾಲನ ಮುಂದೆ ನೇರ ಮಾಡ್ಕೊಳ್ಳಿ. ನಂತರ ಎಡಗಾಲನ ಮುಂದೆ ಚಾಚ್ಕೊಳ್ಳಿ. ಆರಾಮ್ಸೆಗೆ ಮಲಗಿ ವಿಶ್ರಾಂತಿಯನ್ನು ಪಡ್ಕೊಳ್ಳಿ. ಈ ಆಸನವು ಕೂಡ ಪ್ರಮುಖವಾಗಿ ಬೆನ್ನು ನೋವು ನಿವಾರಣೆಗೆ ಉಪಯುಕ್ತವಾಗಿದೆ. ಅದೇ ರೀತಿ ಮಾಡುವುದಾದರೆ ಇನ್ನೊಂದು ಆಸನವನ್ನು ಚಕ್ರಾಸನ ಅಂತ ಹೇಳ್ಬೋದು. ಇದು ನಮ್ಮ ದೇಹದ ಸಂಪೂರ್ಣ ಆಕಾರ ಚಕ್ರದ ರೀತಿ ಬರತಕ್ಕದ್ದು. ಸಾಧ್ಯವಾದಲ್ಲಿ ನಿಂತು ಮಾಡಬಹುದು, ಆಗದಿದ್ದಲ್ಲಿ ಮಲಗಿಯೂ ಕೂಡ ಮಾಡಬಹುದು. ಮಲಗಿ ಮಾಡುವ ವಿಧಾನ ಶವಾಸನದಿಂದ ನಿಧಾನವಾಗಿ ನಿಮ್ಮ ಬಲಗಾಲನ್ನು ಮಡಚಿ ಪಾದವನ್ನು ಹೂರ್ಕೊಳ್ಳಿ. ನೆಕ್ಸ್ಟು ಎಡಗಾಲನ್ನು ಮಡಚ್ಕೊಳ್ಳಿ.
ಉಸಿರನ್ನು ಎಳ್ಕೊಂತ ಎರಡೂ ಕೈಗಳನ್ನು ತಲೆ ಹಿಂದೆ ನೇರ ಚಾಚಿ ನೋಡಿ. ಈಗ ಕೈಗಳನ್ನು ಹಸ್ತವನ್ನು ನೆಲಕ್ಕಿಟ್ಟಾಗ ನಿಮ್ಮ ಕೈ ಬೆರಳುಗಳು ಭುಜದ ಕಡೆ ಬರಬೇಕು. ನಿಧಾನವಾಗಿ ಎರಡೂ ಕೈಗಳನ್ನು ಮೊಣಕೈಗಳನ್ನು ಮಡಚಿ ನಿಮ್ಮ ಕೈ ಬೆರಳುಗಳು ಭುಜದ ಕಡೆ ಬರಲಿ. ಇದೇ ಸ್ಥಿತಿಯಿಂದ ನಿಧಾನವಾಗಿ ಉಸಿರನ್ನು ಎಳ್ಕೊಂತ ಸೊಂಟವನ್ನು ಎತ್ತುವುದು ಮೇಲೆ, ಹಾಗೆ ತಲೆಯನ್ನು ಲಿಫ್ಟ್ ಮಾಡಿ ಮೇಲೆ ಉಸಿರಾಟವನ್ನು ಆಡ್ತಾ ಇರಿ.
ಈ ಆಸನ ಮಾಡುವುದರಿಂದ ಬೆನ್ನು ನೋವು ನಿವಾರಣೆ ಆಗುತ್ತದೆ. ಹಾಗೆ ನಿಧಾನವಾಗಿ ವಾಪಸ್ ಬರೋಣ.
ಬೆನ್ನಿನ ಮೇಲೆ ಮಲಗಿ ಕೈಗಳೆರಡು ಮುಂದೆ ತರೋಣ. ನಿಧಾನವಾಗಿ ನಿಮ್ಮ ಬಲಗಾಲನ್ನು ಮುಂದೆ ನೇರ ಮಾಡ್ಕೊಳ್ಳಿ. ನಂತರ ಎಡಗಾಲು ವಿಶ್ರಾಂತಿಯನ್ನು ಪಡೆಯೋಣ. ಚಕ್ರಾಸನವು ಕೂಡ ಬೆನ್ನು ನೋವಿಗೆ ಪ್ರಮುಖವಾದ ಆಸನವಾಗಿದೆ. ಹಾಗೆ ನಿಧಾನವಾಗಿ ದಂಡಾಸನಕ್ಕೆ ಬರೋಣ. ಕೈಗಳೆರಡು ಹಿಂದೆ ನೇರ ಹೋಗಲಿ. ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರ ಹಾಕ್ತಾ ಮೇಲೆ ಬರ್ತಾ ಬನ್ನಿ.
ಬೆನ್ನು ಕುತ್ತಿಗೆ ನೇರವಾಗಿರಲಿ. ದಂಡಾಸನದಲ್ಲಿ ಕುಳಿತುಕೊಳ್ಳೋಣ. ನಂತರ ಆಸನವನ್ನು ಮಾಡುವುದಾದರೆ ಸರ್ವಾಂಗಾಸನ. ಅಂದರೆ ಈ ಆಸನವು ಸರ್ವ ಅಂಗಗಳಿಗೂ ಕೂಡ ಉಪಯುಕ್ತವಾಗಿದೆ. ಈ ಆಸನವನ್ನು ಕುತ್ತಿಗೆ ನೋವು ಇರುವವರು ಮಾಡಬಾರದು. ಇದು ತುಂಬ ಉಪಯುಕ್ತವಾದ ಮಾಹಿತಿ. ಕುತ್ತಿಗೆ ನೋವು ಯಾರಿಗಿರುತ್ತೋ ಅವರು ಈ ಆಸನದ ಅಭ್ಯಾಸವನ್ನು ಮಾಡಬಾರದು. ಸರ್ವಾಂಗಾಸನವನ್ನು ಮಾಡುವ ವಿಧಾನ: ನಿಧಾನವಾಗಿ ಬೆನ್ನಿನ ಮೇಲೆ ಮಲ್ಕೊಳ್ಳೋಣ.
ಎರಡೂ ಕಾಲುಗಳನ್ನು ನಲವತ್ತೈದು ಡಿಗ್ರಿಯಷ್ಟು ಲಿಫ್ಟ್ ಮಾಡಿ. ಈ ಆಸನವು ಉತ್ತಿತ ಪಾದಾಸನ ಅಂತೇಳಿ ಕರಿತೀವಿ. ಅದೇ ರೀತಿ ಅರ್ಧ ಹಲಾಸನ ನೈಂಟಿ ಡಿಗ್ರಿ, ಕಾಲ್ಬೆರಳು ಮೇಲ್ಮುಖವಾಗಿರಲಿ, ನಿಮ್ಮ ಬೆನ್ನು ನೆಲಕ್ತಾಗಿರಲಿ. ಹಾಗೆ ತೊಂಬತ್ತು ಡಿಗ್ರಿ ನೇರವಾಗಿ, ಸಾಧ್ಯವಾದರೆ ಹಾಗೆ ಹೋಗ್ಬೋದು, ಇಲ್ಲ ಕೈಯಿಂದ ಸಪೋರ್ಟ್ ತಗೊಂಡಾದರೂ ಹೋಗ್ಬೋದು. ತೊಂಬತ್ತು ಡಿಗ್ರಿ ನೇರವಾಗಿ ಎರಡೂ ಕಾಲುಗಳನ್ನು ಲಿಫ್ಟ್ ಮಾಡಿ. ನಿಮ್ಮ ದೇಹದ ತೂಕ ಕುತ್ತಿಗೆ ಮೇ ಭುಜ ಮತ್ತು ಕುತ್ತಿಗೆ ಮೇಲೆ ಬರುತ್ತೆ. ಅಂಗೈಯನ್ನು ಬೆನ್ನಿಗೆ ಕೊಟ್ಕೊಳ್ಳಿ. ಕಾಲುಗಳೆರಡು ಮೇಲಂಬುವಾಗಿರಲಿ. ಉಸಿರಾಟವನ್ನು ಆಡ್ತಾ ಇರಿ. ಈ ಆಸನವು ಕೂಡ ದೇಹದ ಎಪ್ಪತ್ತೆರಡು ಸಾವಿರ ನರನಾಡಿಗಳಿಗೂ ಕೂಡ ವ್ಯಾಯಾಮ ಆಗ್ತಾ ಇರುತ್ತದೆ. ಹಾಗಾಗಿ ಬೆನ್ನು ರೂಪುಗೊಳ್ತಾ ಇರುತ್ತದೆ. ನಿಧಾನವಾಗಿ ವಾಪಸ್ ಬರೋಣ. ಅರ್ಧ ಹಲಾಸನ, ಉತ್ತಿತ ಪಾದಾಸನ.
ಸಮಸ್ಥಿತಿ ಶವಾಸನಕ್ಕೆ ಬರೋಣ, ವಿಶ್ರಾಂತಿಯನ್ನು ಪಡೆಯೋಣ. ಈ ಸರ್ವಾಂಗಾಸನ ಮಾಡುವುದರಿಂದ ಬೆನ್ನು ನೋವು ನಿವಾರಣೆ, ಪ್ರಮುಖವಾಗಿ ದೇಹದ ಎಲ್ಲ ಅಂಗಗಳಿಗೂ ಕೂಡ ವ್ಯಾಯಾಮವಾಗ್ತಾ ಇರುತ್ತದೆ. ಹಾಗೆ ಬೆನ್ನು ನೋವಿಗೆ ಮತ್ತೊಂದು ಆಸನವನ್ನು ನೋಡುವುದಾದರೆ ಧನುರಾಸನ. ಧನುರಾಸನವನ್ನು ಮಾಡೋಣ. ಶವಾಸನದಲ್ಲಿದ್ದೀವಿ. ನಿಧಾನವಾಗಿ ಉಸಿರನ್ನು ಎಳ್ಕೊತ ಎರಡೂ ಕೈಗಳನ್ನು ಹಿಂದೆ ಚಾಚಿ ಎರಡೂ ಕಾಲುಗಳನ್ನು ಜೋಡಿಸಿ ದಂಡಾಸನ ಪೊಸಿಷನಿಗೆ ಬರೋಣ. ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರ ಹಾಕ್ತಾ ನಿಧಾನವಾಗಿ ಎರಡೂ ಕೈಗಳನ್ನು ಮುಂದೆ ಕುಂತ್ಕೊಳ್ತಾ ಬರೋಣ. ಮುಂದೆ ಚಾಚಿ ಬೆನ್ನು ಕುತ್ತಿಗೆ ನೇರ ಮಾಡಿ ಕುಂತ್ಕೊಳ್ಳಿ. ಮುಂದೆ ನೋಡಿ, ಉಸಿರಾಟವನ್ನು ಹಾಡ್ತಾ ಇರಿ. ಧನುರಾಸನ ಅಂದರೆ ನಮ್ಮ ದೇಹದ ಆಕಾರ ಬಿಲ್ಲಿನ ಆಕಾರದಲ್ಲಿ ಬರಬೇಕು. ನಿಧಾನವಾಗಿ ಬಲಗಾಲನ್ನು ಮಡಚಿ ಹಿಂದೆ ಇಟ್ಕೊಳ್ಳಿ, ಎಡಗಾಲನ್ನು ಮಡಚಿ ಹಿಂದೆ ಇಟ್ಕೊಳ್ಳಿ. ವಜ್ರಾಸನ ಪೊಸಿಷನಲ್ಲಿದ್ದೀವಿ. ನಿಧಾನವಾಗಿ ಉಸಿರನ್ನು ಎಳ್ಕೊಂತ ಎರಡೂ ಕೈಗಳನ್ನು ಮೇಲೆತ್ತಿ ಶಶಾಂಕಾಸನಕ್ಕೆ ಬರೋಣ. ದೀರ್ಘವಾಗಿ ಉಸಿರನ್ನು ಎಳ್ಕೊಂಡಿದ್ದೀವಿ. ನಿಧಾನವಾಗಿ ಉಸಿರನ್ನು ಹೊರ ಹಾಕ್ತಾ ಮುಂದೆ ಬಾಗ್ತಾ ಬರೋಣ.
ಕಾಲ ಮೇಲೆ ಕುಂತು ಕೈಗಳನ್ನು ಮುಂದೆ ಚಾಚಿ ಶಶಾಂಕಾಸನದಲ್ಲಿ ವಿಶ್ರಾಂತಿಯನ್ನು ಪಡೆದು ಹಾಗೆ ಮಕರಾಸನಕ್ಕೆ ಬರೋಣ. ಮುಂದೆ ಮಲಗೋಣ.
ಮಕರಾಸನ ಎರಡೂ ಕಾಲುಗಳನ್ನು ಓಪನ್ ಮಾಡ್ಕೊಳ್ಳಿ. ಕೈಗಳನ್ನು ಮುಂದೆ ತನ್ನಿ, ವಿಶ್ರಾಂತಿಯನ್ನು ಪಡೆದು ಸಾಧ್ಯವಾದರೆ ನಂತರ ಧನುರಾಸನವನ್ನು ಮಾಡುವ ವಿಧಾನ ನೋಡಿ. ಈಗ ನಿಮ್ಮ ಬಲಗೈಯಿಂದ ಬಲಗಾಲಿನ ಮಣಿಕಟ್ಟನ್ನು ಇಟ್ಕೊಳ್ಳೋಣ. ನಂತರ ಎಡಗಾಲಿನಿಂದ ಎಡಗಾಲಿನ ಮಣಿಕಟ್ಟನ್ನು ಇಟ್ಕೊಳ್ಳೋಣ. ಕಾಲನ್ನು ಮಡಚಿ ಮಣಿಕಟ್ಟುಗಳನ್ನು ಹಿಡಿದು ನಿಧಾನವಾಗಿ ಉಸಿರನ್ನು ಎಳ್ಕೊತ ನಿಮ್ಮ ಕಾಲುಗಳನ್ನು ಮೇಲೆತ್ತಬೇಕು. ತಲೆಯನ್ನು ಎತ್ತಿ ಮುಂದೆ ನೋಡಿ. ಸಂಪೂರ್ಣ ನಮ್ಮ ದೇಹದ ಆಕಾರ ಬಿಲ್ಲಿನ ಆಕಾರದಲ್ಲಿರಲಿ. ನಿಧಾನವಾಗಿ ಉಸಿರನ್ನು ಎಳ್ಕೊತ ಎರಡೂ ಕಾಲುಗಳನ್ನು ಸಮಸ್ಥಿತಿಯಲ್ಲಿ ಎಳಿತಾ ಹೋಗೋಣ. ಉಸಿರನ್ನು ಆಡಿ ಇದೇ ಪೊಸಿಷನಲ್ಲಿ. ಹಾಗೆ ನಿಧಾನವಾಗಿ ಮಕರಾಸನ ಪೊಸಿಷನಿಗೆ ಬರೋಣ. ಬಲಗಾಲನ್ನು ಹಿಂದೆ ನೇರ ಮಾಡಿ, ನಂತರ ಎಡಗಾಲು ಸಮಸ್ಥಿತಿಯಲ್ಲಿ ವಿಶ್ರಾಂತಿ. ಇದಾದಮೇಲೆ ಅಧೋಮುಖ ಶ್ವಾನಾಸನ. ಕಾಲುಗಳೆರಡನ್ನು ಜೋಡಿಸೋಣ. ತುದಿ ಬೆಟ್ಟನ್ನು ಇಟ್ಕೊಳ್ಳಿ. ಎದೆ ಗೂಡಿದ ಪಕ್ಕ ಅಂಗೈಯನ್ನು ಇಟ್ಕೊಳ್ಳಿ, ಎರಡೂ ಎದೆಗಳ ಪಕ್ಕ. ನಿಧಾನವಾಗಿ ಉಸಿರನ್ನು ಎಳ್ಕೊಂತ ಭುಜಂಗಾಸನಕ್ಕೆ ಬರೋಣ.
ಹಾಗೆ ಉಸಿರನ್ನು ಹೊರ ಹಾಕ್ತಾ ಅಧೋಮುಖ ಶ್ವಾನಾಸನ ಅಥವಾ ಭೂದೂರಾಸನ. ಉಸಿರನ್ನಾಡಿ. ಈ ಆಸನವು ಕೂಡ ಬೆನ್ನು ನೋವು ನಿವಾರಣೆಗೆ ಉಪಯುಕ್ತವಾಗಿದೆ. ಹಾಗೆ ನಿಧಾನವಾಗಿ ವಜ್ರಾಸನ ಕೂರೋಣ.
ಬೆನ್ನು ಕುತ್ತಿಗೆ ಎಲ್ಲ ನೇರ ಮಾಡಿ ಕುಂತ್ಕೊಳ್ಳಿ. ಪ್ರೀತಿಯ ವೀಕ್ಷಕ ಬಂಧುಗಳೇ, ಇಲ್ಲಿಯವರೆಗೂ ಬೆನ್ನು ನೋವಿಗೆ ಮಾಡಬಹುದಾದಂಥ ಆಸನಗಳನ್ನು ಮಾಡುವ ವಿಧಾನವನ್ನು ತಿಳ್ಕೊಂಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ತೊಂದರೆಗೆ ಮಾಡಬಹುದಾದಂಥ ಆಸನಗಳು ಮತ್ತು ಅವುಗಳ ಉಪಯೋಗಗಳನ್ನು ತಿಳಿದುಕೊಳ್ಳೋಣ. ಆದರೆ ಅಲ್ಲಿಯವರೆಗೆ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಕೊನೆಯಲ್ಲಿ ಶಾಂತಿ ಮಂತ್ರದೊಂದಿಗೆ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಕ್ತಾಯವನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ ಮುದ್ರಾ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋ ಮಾ ಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಕೈಗಳನ್ನು ಉಜ್ಜಿ ಆ ಬಿಸಿಯನ್ನು ಕೊಟ್ಕೊಳ್ಳಿ ಕಣ್ಣಿಗೆ. ನಿಧಾನವಾಗಿ ಕಣ್ಣನ್ನು ಬಿಡ್ತಾ ಅಂಗೈಗಳನ್ನು ನೋಡ್ಕೊಳ್ಳಿ. ಭೂಮಿ ತಾಯಿಯಲ್ಲಿ ಕ್ಷಮೆಯನ್ನು ಯಾಚಿಸೋಣ. ಭೂನಮನಾಸನ. ಕೈಗಳೆರಡನ್ನು ಹಿಂದೆ ಕಟ್ಕೊಳ್ಳಿ. ಮೇಲೆ ನೋಡಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡ್ತಾ ಮುಂದೆ ಬಾಗ್ತಾ ಬರೋಣ.
ಮತ್ತೆ ಉಸಿರನ್ನು ಎಳ್ಕೊತ ಸಮಸ್ಥಿತಿಯಲ್ಲಿ ಕುಳಿತು
ವಿಶ್ರಾಂತಿಯನ್ನು ಪಡೆಯೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.